ಭಾರತ ಪಾಕ್ ಸಂಘರ್ಷದ ಹೊತ್ತಲ್ಲೇ ಅಚ್ಚರಿಯ ಅಂಕಿಅಂಶ ಈಗ ಹೊರಬರ್ತಾ ಇದೆ. ಭಾರತದ ರಕ್ಷಣಾ ಬಜೆಟ್ ಈಗ ಗಣನೀಯವಾಗಿ ಏರಿಕೆ ಮಾಡೋದಕ್ಕೂ ಮುಂದಾಗ್ತಿದ್ದಾರೆ. ಅದು ಕೂಡ 2025-26ರ ಬಜೆಟ್ನಲ್ಲಿ ಮಹತ್ವದ ಅಚ್ಚರಿಯ ಅಂಕಿಅಂಶ. 2025-26ರ ಬಜೆಟ್ನಲ್ಲಿ ರಕ್ಷಣಾ ಇಲಾಖೆಗೆ 6.81 ಲಕ್ಷ ಕೋಟಿ ರೂಪಾಯಿ ಅನುದಾನ. ಇದೀಗ ಹೆಚ್ಚುವರಿಯಾಗಿ ಮತ್ತೆ 50,000 ಕೋಟಿ ರೂಪಾಯಿ ಅನುದಾನ. ಒಟ್ಟಾರೆಯಾಗಿ 7 ಲಕ್ಷ ಕೋಟಿ ರೂಪಾಯಿಗೂ ಕೂಡ ಹೆಚ್ಚಿನ ಮೊತ್ತವನ್ನ ನಮ್ಮ ಭಾರತದ ರಕ್ಷಣಾ ವಲಯಕ್ಕೆ ಮೀಸಲಿಡೋದಕ್ಕೆ ಈಗ ಮುಂದಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಗಣನೀಯವಾಗಿ ಏರಿಕೆ ಆಗುತ್ತೆ. ಒಂದು ಕಡೆ ಸುತ್ತಲೂ ಕೂಡ ಉಗ್ರ ರಾಷ್ಟ್ರಗಳು, ಇದರ ನಡುವೆ ಬಹಳ ಪ್ರಮುಖವಾಗಿ ನಾವು ಗಮನಿಸ್ತಾ ಹೋಗೋದಾದ್ರೆ ವಿದೇಶಗಳ ಗಮನ ಸೆಳೀತಾ ಇದೆ ಭಾರತದ ಶಸ್ತ್ರಾಸ್ತ್ರಗಳು ಮತ್ತು ನಮ್ಮಲ್ಲಿರುವಂತಹ ತಂತ್ರಜ್ಞಾನ. ಆ ನಿಟ್ಟಿನಲ್ಲಿ ಭಾರತದ ರಕ್ಷಣಾ ವಲಯದ ರಫ್ತು ಪ್ರಮಾಣ ಭಾರಿ ಏರಿಕೆ ಆಗ್ತಿದೆ ಈ ಹೊತ್ತಿನಲ್ಲಿ. ಹೀಗಾಗಿನೇ ಭಾರತದಲ್ಲಿ ಈಗ ನಾವು ಮಹತ್ವವಾಗಿ ಇದನ್ನ ಏರಿಕೆ ಮಾಡಬೇಕು. ರಕ್ಷಣಾ ವಲಯದಲ್ಲಿ ಈಗ ಮಹತ್ವದ ತಂತ್ರಜ್ಞಾನ ಡೆವಲಪ್ಮೆಂಟ್ಸ್ ಆಗ್ತಿದೆ, ಅಭಿವೃದ್ಧಿಗಳನ್ನ ಹೊಂದಿದೀವಿ. ಹೀಗಾಗಿ ಮೋದಿ ಪ್ರಧಾನಿ ಆಗೋದಕ್ಕೂ ಮುನ್ನ ಅತೀ ಕಡಿಮೆ ಇದ್ದಂತ ರಫ್ತು ಈಗ ಗಣನೀಯವಾಗಿ ಡೆವಲಪ್ಮೆಂಟ್ ಆಗ್ತಿದೆ, ಏರಿಕೆ ಆಗ್ತಿದೆ. ಮೇಕ್ ಇನ್ India ಪ್ರಭಾವದಿಂದ ಏರಿಕೆ ಆಯ್ತು ನೋಡಿ ನಮ್ಮ ಭಾರತದ ರಫ್ತುಗಳು. ಎಲ್ಲಾ ಟ್ರೇಡ್ ಆಕ್ಟಿವಿಟೀಸ್ಗಳು ಜಾಸ್ತಿ ಆಗ್ತಿದೆ. ಬರೋಬ್ಬರಿ 34 ಪಟ್ಟು ಏರಿಕೆಯನ್ನ ಕಂಡಿದೆ ಭಾರತದ ರಫ್ತು ಪ್ರಮಾಣ. ಎಷ್ಟು? 34 ಪಟ್ಟು. This is not very simple. ಬಹಳ ಮಹತ್ವದ ಏರಿಕೆ ಇದು. 2013 ಮತ್ತು 14ರಲ್ಲಿ ಭಾರತದ ರಕ್ಷಣಾ ರಫ್ತು ಪ್ರಮಾಣ 686 ಕೋಟಿ ರೂಪಾಯಿ ಇತ್ತು. ಬಟ್ ಈಗ ಬೆಳವಣಿಗೆ ಆಗಿದೆ. ಈಗ 2024 ಮತ್ತು 25ರಲ್ಲಿ 23,622 ಕೋಟಿ ರೂಪಾಯಿ ಮೌಲ್ಯದ ರಕ್ಷಣಾ ಉತ್ಪನ್ನಗಳು ರಫ್ತಾಗ್ತಿದೆ. ಎಲ್ಲಿದ್ದು ಎಲ್ಲಿಗೆ 34% ಹೆಚ್ಚಾಗಿರುವಂತದ್ದು, ಅಷ್ಟು ಪಟ್ಟು. ದೇಶೀಯ ಖಾಸಗಿ ಕಂಪನಿಗಳಿಂದಲೂ ಕೂಡ ರಕ್ಷಣಾ ವಲಯಕ್ಕೆ ಮಹತ್ವದ ಕೊಡುಗೆಯನ್ನ ಕೊಡ್ಲಾಗ್ತಿದೆ ನಮ್ಮ ಭಾರತದಲ್ಲಿ. Make in India, Atmanirbhar Bharat, ಅದರಲ್ಲೂ ಕೂಡ ಬುಲೆಟ್ ಪ್ರೂಫ್ ಜಾಕೆಟ್ ಇರ್ಬೋದು, ಡಾರ್ನಿಯರ್ ಯುದ್ಧ ವಿಮಾನಗಳು ರಫ್ತಾಗ್ತಿದೆ ನಮ್ಮ ಭಾರತದಲ್ಲಿ. ಮೊದಲೆಲ್ಲ ನಾವು ಬೇರೆ ಬೇರೆ ಕಡೆಯಿಂದ ತಗೊಂಡ್ಬರ್ತಿದ್ವಿ, ಬಟ್ ಭಾರತದಲ್ಲಿ ಸ್ವದೇಶಿಯಾಗಿ ನಮ್ಮ ನೆಲದಲ್ಲಿ ಉತ್ಪಾದನೆ ಆಗ್ತಿದೆ. ಚೇತಕ್ಕ ಹೆಲಿಕಾಪ್ಟರ್, ಇಂಟರ್ಸೆಪ್ಟರ್ ಇರುವಂತಹ ಬೋಟ್ಗಳು ಕೂಡ ರಫ್ತಾಗ್ತಿದೆ ನಮ್ಮ ಭಾರತದಲ್ಲಿ ಉತ್ಪಾದನೆಯಾಗಿ. ಇನ್ನು ಹಗೂರವಾದಂತಹ ಟಾರ್ಪೋಡೋರ್ಗಳು ಇದೆಯಲ್ಲ, ಇವೆಲ್ಲವೂ ಕೂಡ ರಫ್ತು ಮಾಡ್ತಾ ಇದೆ ಭಾರತ.
ಅತ್ಯಾಧುನಿಕವಾಗಿ ನಮ್ಮ ನೆಲದಲ್ಲೇ ಇದನ್ನ ಉತ್ಪಾದನೆ ಮಾಡಿ ಅತ್ಯಂತ ಬಲಿಷ್ಠವಾಗಿ ಬೇರೆ ದೇಶಗಳಿಗೆ ಹೋಗ್ತಿದೆ. 100ಕ್ಕೂ ಹೆಚ್ಚು ದೇಶಗಳಿಗೆ ನಮ್ಮ ಭಾರತ ರಕ್ಷಣಾ ಉತ್ಪನ್ನಗಳನ್ನ ರಫ್ತು ಮಾಡಿದೆ. ಭಾರತ ಬದಲಾಗ್ತಿದೆ, ಅಭಿವೃದ್ಧಿ ಆಗ್ತಿದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ರಕ್ಷಣಾ ವಲಯದಲ್ಲಿ ಸಾಕ್ಷಿ. ಅಮೆರಿಕ, ಫ್ರಾನ್ಸು, ಜೊತೆಯಲ್ಲಿ ಅಮೇರ್ನಿಯಾ ಅಂತ ದೇಶಗಳೆಲ್ಲ ಈಗ ಸಿಂಹ ಪಾಲು ಅಂದ್ರೆ ಇವ್ರು ಜಾಸ್ತಿ ತಗೊಂತಿದ್ದಾರೆ, ಬೇಡಿಕೆ ಇಡ್ತಿದ್ದಾರೆ. ಈ ಭಾರತದಲ್ಲಿ ಸಖತ್ತಾಗಿದೆಯಲ್ಲಪ್ಪ, ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಿದೆ ಅಂತ ಕೇಳ್ತಿದ್ದಾರೆ. 2029ಕ್ಕೆ ಬರೋಬ್ಬರಿ 50,000 ಕೋಟಿ ರೂಪಾಯಿಯಷ್ಟು ರಫ್ತು ಆ ಗುರಿ ಮುಟ್ಟುವಂತ ಸಾಧ್ಯತೆ ಇದೆ ನಮ್ಮ ಭಾರತ.